ಪ್ರಿಯ ವೀಕ್ಷಕರೇ, ನಮಸ್ಕಾರ. ನಾನು ನಿಮ್ಮ Umesh. ಕಳೆದ ಬಾರಿ ಭಾರತೀಯ ಸೈನ್ಯದ ಅಪ್ರತಿಮ ಸಾಹಸಿ ArunKhetrapal ಅವರ ಬಗ್ಗೆ ನಾನು ಮಾತನಾಡಿದ್ದೆ. ಇವತ್ತು ಅವರ ತಂದೆ ಬ್ರಿಗೇಡಿಯರ್ ಎಂ ಎಲ್ ಖೇತ್ರಪಾಲ್ ಅವರ ಬದುಕಿನ ಅತ್ಯಂತ ಅವಿಸ್ಮರಣೀಯ ಘಟನೆಯೊಂದನ್ನು ತಮ್ಮೊಂದಿಗೆ ಹಂಚಿಕೊಳ್ತೀನಿ. ಬ್ರಿಗೇಡಿಯರ್ ಎಂ ಎಲ್ ಖೇತ್ರಪಾಲ್ ಅವರು ಎರಡ್ ಸಾವಿರದ ಒಂದರಲ್ಲಿ ಪಾಕಿಸ್ತಾನದ ಸರ್ಗೋದಾಗೆ ಹೋಗಬೇಕು ಅಂತ ಯೋಚನೆ ಮಾಡ್ತಾರೆ. ಹಾಗೆ ಅವರು ಯೋಚನೆ ಮಾಡೋದಕ್ಕೆ ಎರಡು ಕಾರಣಗಳಿರುತ್ತೆ. ಮೊದಲನೇದು, ಪಾಕಿಸ್ತಾನದ ಸರ್ಗೋದಾ ಅವರು ಹುಟ್ಟಿ ಬೆಳೆದಂತಹ ಊರದು. ಭಾರತ ಪಾಕಿಸ್ತಾನ ವಿಭಜನೆ ಆಗೋದಕ್ಕಿಂತ ಮುಂಚೆ ಅವರು ಅಲ್ಲೇ ಇದ್ದವರು. ಅನಂತರ ಭಾರತಕ್ಕೆ ಬಂದು ನೆಲೆಸಿರ್ತಾರೆ. ಬದುಕಿನ ಸಂಧ್ಯಾಕಾಲದಲ್ಲಿ ಒಂದ್ಸಲಿ ಹೋಗಿ ಅಲ್ಲಿ ತಮ್ಮ ಹುಟ್ಟಿದ ಮನೆಯನ್ನು ನೋಡಿ ಬರಬೇಕು ಅಂತ ಹೇಳಿ ಅವರು ಸರ್ಗೋದಾಗ ಹೋಗಬೇಕು ಅಂತ ಯೋಚನೆ ಮಾಡಿರ್ತಾರೆ. ಎರಡನೇ ಕಾರಣ ಅಂತಂದ್ರೆ, ಪಾಕಿಸ್ತಾನಿ ಸೈನ್ಯದ ಒಬ್ಬ ಬ್ರಿಗೇಡಿಯರು ಇವರಿಗೆ ಆಗಾಗ ಫೋನ್ ಮಾಡ್ತಾ ಇರ್ತಾನೆ. ನಾನು ನಿಮ್ಮ ಹತ್ರ ಮಾತಾಡಬೇಕು, ನಿಮ್ಮ ಜೊತೆಯಲ್ಲಿ ಒಂದಷ್ಟು ಸಮಯ ಕಳೀಬೇಕು, ಬಹಳ ಇಂಪಾರ್ಟೆಂಟ್ ಮ್ಯಾಟರ್ಸ್ಗಳನ್ನ ಕೆಲವನ್ನ ನಿಮ್ಮ ಹತ್ರ ಡಿಸ್ಕಸ್ ಮಾಡಬೇಕು, ಹೀಗೆಲ್ಲ ಹೇಳಿ ಪತ್ರ ಬರೀತಾ ಇರ್ತಾನೆ. ಆತ ಯಾರು ಅಂತ ಇವ್ರಿಗೆ ಗೊತ್ತಿರೋದಿಲ್ಲ, ಹಾಗಾಗಿ ಇವರೇನು ಜಾಸ್ತಿ ತಲೆ ಕೆಡಿಸ್ಕೊಂಡಿರಲ್ಲ. ಒಟ್ಟಾರೆ ಅವರ ಸ್ನೇಹಿತರು ಮತ್ತೆ ಅವರ ಸಂಬಂಧಿಕರು, ಬಂಧು ಬಳಗ ಎಲ್ಲ ಸೇರಿ ಅವರಿಗೆ ವೀಸಾ, ಪಾಸ್ಪೋರ್ಟ್ ಮತ್ತೆ ಅಲ್ಲಿ ವಸತಿ ಎಲ್ಲ ವ್ಯವಸ್ಥೆಯನ್ನ ಮಾಡಿ ಪಾಕಿಸ್ತಾನಕ್ಕೆ ಕಳಿಸ್ಕೊಡ್ತಾರೆ. ಖೇತ್ರಪಾಲರು ಪಾಕಿಸ್ತಾನದ ಲಾಹೋರ್ನಲ್ಲಿ ಬಂದಿಳಿದಾಗ ಅವ್ರನ್ನ ಎದುರುಗೊಂಡದ್ದು ಅದೇ ಬ್ರಿಗೇಡಿಯರ್. ಇವರಿಗೆ ಪತ್ರ ಬರಿತಾ ಇರ್ತಾನಲ್ಲ ಅವಾಗವಾಗ, ಅದೇ ಬ್ರಿಗೇಡಿಯರು ಏರ್ಪೋರ್ಟ್ಗೆ ಬಂದು ಇವರನ್ನ welcome ಮಾಡ್ತಾನೆ. ತುಂಬಾ ಪ್ರೀತಿಯಿಂದ ಇವರನ್ನ ಪಾಕಿಸ್ತಾನದ ಸರ್ಗೋದಾಗೆ ಕರ್ಕೊಂಡು ಹೋಗ್ತಾನೆ. ಅಲ್ಲಿ ಇವರು ಇವರ ಪೂರ್ವಜರ ಮನೆ ಎಲ್ಲವನ್ನ ತೋರಿಸಿಕೊಡ್ತಾನೆ. ಊಟ, ತಿಂಡಿ, ವಸತಿ ಎಲ್ಲ ವ್ಯವಸ್ಥೆಯನ್ನ ಮಾಡಿರ್ತಾನೆ. ವಾಪಸ್ ಬರ್ಬೇಕಾದ್ರೆ, ಭಾರತಕ್ಕೆ ಬರ್ಬೇಕಾದ್ರೆ ಆತ ಲಾಹೋರ್ನಲ್ಲಿ ತಮ್ಮ ಮನೆಗೆ ಬಂದು ಎರಡು ಮೂರು ದಿವಸ ಇದ್ದು ಹೋಗಿ ಅಂತ ಹೇಳಿ ತುಂಬಾ ಒತ್ತಾಯ ಮಾಡ್ತಾನೆ. ಆತನ ಒತ್ತಾಯಕ್ಕೆ ಮಣಿದು ಖೇತ್ರಪಾಲರು ಲಾಹೋರ್ಗೆ ಬರ್ತಾರೆ. ಲಾಹೋರ್ಗೆ ಬಂದು ಅವ್ರ ಮನೆಯಲ್ಲಿ ಮೂರು ದಿವಸ ನಾನು ಇರ್ತೀನಿ ಅಂತ ಹೇಳಿ ಅವ್ರ ಮನೆಯಲ್ಲಿ ತಂಗೋದಕ್ಕೆ ಒಪ್ಪಿಗೆಯನ್ನು ಕೊಡ್ತಾರೆ. ಅವ್ರ ಮನೆಯಲ್ಲೂ ಖೇತ್ರಪಾಲರಿಗೆ ಅದ್ದೂರಿ ಸ್ವಾಗತ ಸಿಗುತ್ತೆ. ತುಂಬಾ ಚೆನ್ನಾಗಿ ನೋಡ್ಕೊಳ್ತಾರೆ. ಅವರ ಸಂಬಂಧಿಕರು, ಅವರ ಅಲ್ಲಿರುವಂತಹ ಎಲ್ಲ ಕೆಲಸದವರು ಇವರೆಲ್ಲ ತುಂಬಾ ಚೆನ್ನಾಗಿ ನೋಡ್ಕೊಳ್ತಾರೆ. ಸಹಜವಾಗಿ ಖೇತ್ರಪಾಲರಿಗೆ ತುಂಬಾ ಸಂತೋಷ ಆಗುತ್ತೆ. ಜೊತೆಗೆ ಯಾಕೋ ಏನೋ ಅವರ ಒಂದು ಮನಸ್ಸಿನ ಒಂದು ಮೂಲೆಯಲ್ಲಿ ಏನೋ ಒಂದು ರೀತಿಯ ಅಳುಕು, ಏನೋ ಒಂದು ರೀತಿಯ ಸಂಕಟ ಆಗ್ತಾ ಇರುತ್ತೆ. ಅದು ಯಾಕೆ ಹಾಗಾಗ್ತಾ ಇರುತ್ತೆ ಅಂತ ಆ ಕ್ಷಣಕ್ಕೆ ಅವ್ರಿಗೆ ಗೊತ್ತಾಗೋದಿಲ್ಲ. ಸರಿ, ಎಲ್ಲವನ್ನ ಮುಗಿಸ್ಕೊಂಡು ಮಾರನೇ ದಿನ ಅವರು ನೇರವಾಗಿ ಭಾರತಕ್ಕೆ ಬರೋದಿರ್ತಾರೆ. ಹಿಂದಿನ ದಿವಸ ಇಬ್ರು ಊಟ ಮಾಡಿದ ನಂತರ ಇಬ್ರು ಲೋಕಾಭಿರಾಮವಾಗಿ ಮಾತಾಡ್ತಾ ಕುಳಿತಿರ್ತಾರೆ. ಆಗ ಬ್ರಿಗೇಡಿಯರ್ ಇರ್ತಾನಲ್ಲ ಆತ ಆತ ಖೇತ್ರಪಾಲರಿಗೆ ಹೇಳ್ತಾನೆ, ಸರ್, ನಾನು ಇವತ್ತು ತುಂಬ ಒಂದು ಇಂಪಾರ್ಟೆಂಟ್ ವಿಷಯವನ್ನು ನಿಮ್ಮ ಹತ್ರ ಡಿಸ್ಕಸ್ ಮಾಡಬೇಕು. ಅದನ್ನು ಬಹಳ ದಿವಸಗಳಿಂದ ನಿಮ್ಮ ಜೊತೆನೆಲ್ಲ ಅದು ಹೇಳಬೇಕು ಅಂದ್ಕೊಳ್ತಾ ಇದ್ದೆ, ಆದರೆ ನನ್ಗೆ ಯಾಕೋ ಅದನ್ನು ನಿಮ್ಮ ಹತ್ರ ಹೇಳೋಕ್ಕಾಗಿರಲಿಲ್ಲ. ಇವತ್ತು ನೀವು ನಮ್ಮ ಅತಿಥಿಯಾಗಿ ಬಂದಿದ್ದೀರಿ, ಮೂರು ದಿವಸ ನಮ್ಮಲ್ಲೇ ಇದ್ದೀರಿ. ಈಗ ವಿಚಾರ ಹೇಳೋಕ್ಕೆ ನನಗೆ ಮತ್ತಷ್ಟು ಕಷ್ಟ ಆಗ್ತಾ ಇದೆ, ಆದರೂ ನಾನು ಅದನ್ನು ಹೇಳಲೇಬೇಕು.
ನಾನು ಹೇಳೋದಕ್ಕೆ ಹೊರಟಿರೋದು ನಿಮ್ಮ ಮಗ, ಭಾರತ ದೇಶದ ಹೆಮ್ಮೆಯ ಪುತ್ರ ಅರುಣ್ ಖೇತ್ರಪಾಲ್ ಅವರ ಬಗ್ಗೆ. ಸೆಪ್ಟೆಂಬರ್ ಹದಿನಾರು ಹತ್ತೊಂಬತ್ತು ನೂರ ಎಪ್ಪತ್ತೊಂದರಂದು ಯುದ್ಧವೊಂದು ನಡೀತಲ್ಲ, ಆ ಯುದ್ಧದಲ್ಲಿ ನಿಮ್ಮ ಮಗನ ಟ್ಯಾಂಕ್ ಮೇಲೆ ದಾಳಿ ಮಾಡಿ ಆತನನ್ನ ಸಾವಿಗೆ ಕಾರಣನಾದಂಥವನು, ಆತನ ಸಾವಿಗೆ ಕಾರಣನಾದ ನತದೃಷ್ಟ ಬೇರೆ ಯಾರೂ ಅಲ್ಲ ಸರ್, ಅದು ನಾನೇ. ಆ ಕರಾಳ ದಿನ ಅವತ್ತಿನ ದಿವಸ ನನ್ನ ಮತ್ತು ನಿಮ್ಮ ಮಗನ ಮಧ್ಯೆ ಯಾವ ಒಂದು ಪರಿಚಯವೂ ಇರಲಿಲ್ಲ, ಯಾವ ಒಂದು ಸಂಬಂಧವೂ ಇರಲಿಲ್ಲ, ಯಾವ ದ್ವೇಷವೂ ಇರಲಿಲ್ಲ. ನಾವು ಕೇವಲ ಸೈನಿಕರಾಗಿದ್ವಿ, ನಮ್ಮ ನಮ್ಮ ದೇಶದ ಗೌರವ, ಪ್ರತಿಷ್ಠೆ, ರಕ್ಷಣೆಗಾಗಿ ಬಡಿದಾಡ್ತಾ ಇದ್ವಿ. ಆದರೆ ದುರ್ದೈವಕ್ಕೆ ನಿಮ್ಮ ಮಗ ನನ್ನ ಕೈಯಿಂದ ಹತನಾದ. ಆದರೆ ಹಾಗೆ ಆತ ಹುತಾತ್ಮನಾಗೋದಕ್ಕಿಂತ ಮುಂಚೆ ಆತ ವೀರಾಗ್ರಣಿಯಂತೆ ಅಪ್ರತಿಮವಾದ ಹೋರಾಟವನ್ನು ಮಾಡಿದ್ದ. ಏಕಾಂಗಿಯಾಗಿ ಪಾಕಿಸ್ತಾನಿ ಸೈನ್ಯದ ಎಲ್ಲ ಟ್ಯಾಂಕರ್ಗಳನ್ನ ಧ್ವಂಸ ಮಾಡಿದ್ದ. ಕಡೆಗೆ ಉಳಿದದ್ದು ನಮ್ಮ ಇಬ್ಬರ ಟ್ಯಾಂಕ್ಗಳು ಮಾತ್ರ. ಇಬ್ಬರು ಪರಸ್ಪರ ಎದುರು ಬದುರು ನಿಂತಿದ್ವಿ. ಇಬ್ಬರು ಏಕಕಾಲಕ್ಕೆ ನಮ್ಮ ನಮ್ಮ ಶೆಲ್ಗಳನ್ನು ಸಿಡಿಸಿದ್ವಿ. ಆದರೆ ಅದೃಷ್ಟ ನನ್ನ ಕಡೆಗಿತ್ತೋ ಏನೋ, ನಾನು ಬದುಕದೆ, ಆತ ಆ ವೀರ ಸ್ವರ್ಗವನ್ನು ಅಪ್ಪದ. ಅವತ್ತು ನನ್ನಿಂದಾದ ಆ ಅಚಾತುರ್ಯಕ್ಕೆ ಈ ಕ್ಷಣದವರೆಗೂ ನಿಮ್ಮಲ್ಲಿ ನಾನು ಕ್ಷಮೆ ಕೇಳಬೇಕು ಅಂತ ಯೋಚನೆ ಮಾಡ್ತಿದ್ದೆ. ಈ ವಿಚಾರವೆಲ್ಲವನ್ನ ನಿಮಗೆ ತಿಳಿಸಿದ ಮೇಲೆ ನಾನು ಈ ಕ್ಷಮೆಗೆ ಅರ್ಹನಲ್ಲ ಅಂತ ನನ್ನ ಮನಸ್ಸು ಹೇಳ್ತಾ ಇದೆ. ಆದರೂ ಆತನ ಪರಾಕ್ರಮಕ್ಕೆ ನಾನು ತಲೆಬಾಗ್ತೀನಿ ಸರ್. ಅಂಥ ವೀರಪುತ್ರನನ್ನ ದೇಶಕ್ಕೆ ನೀಡಿದಂಥ ನಿಮಗೆ ಮತ್ತೆ ಭಾರತ ದೇಶಕ್ಕೆ ನನ್ನ ನಮಸ್ಕಾರಗಳು. ಕಾರಣ, ನಿಮ್ಮ ಜೊತೆಯಲ್ಲಿ ಹೀಗೆ ನಾನು ಮಾತಾಡ್ತಾ ಇದ್ದ ಹಾಗೆ ನೀವು ನಿಮ್ಮ ಮಗನಿಗೆ ಎಂಥ ಕ್ಷಾತ್ರ ಸಂಸ್ಕಾರ ನೀಡಿರಬಹುದು ಅನ್ನೋದನ್ನು ನಾನು ಅರ್ಥ ಮಾಡಿಕೊಂಡೆ. ನಮ್ಮ ಬದುಕಿನ ಔನ್ನತ್ಯ ಅಥವಾ ನಮ್ಮ ಬದುಕಿನ ಔನ್ನತ್ಯದ ಮಾನದಂಡ ಅಂತಂದರೆ ಅದು ಸಚ್ಚಾರಿತ್ರ್ಯ, ಶೌರ್ಯ ಮತ್ತು ಮೌಲ್ಯಗಳು. ಅದನ್ನು ನಾನು ನಿಮ್ಮಲ್ಲಿ ಮತ್ತು ನಿಮ್ಮ ಮಗನಲ್ಲಿ ಕಂಡುಕೊಂಡಿದ್ದೇನೆ. ಇಷ್ಟು ಹೇಳಿ ಆತ ತಲೆ ಬಗ್ಸ್ ನಿಂತ್ಕೊಳ್ತಾನೆ. ಖೇತ್ರಪಾಲರಿಗೆ ಏನು ಹೇಳಬೇಕು ಅಂತ ಗೊತ್ತಾಗೋದಿಲ್ಲ. ನೇರವಾಗಿ ತಮ್ಮ ರೂಮ್ ಒಳಗಡೆ ಹೊರಟೋಗ್ತಾರೆ. ಇಡೀ ರಾತ್ರಿ ಇವರಿಬ್ಬರ ತಲೆಯಲ್ಲೂ ಹತ್ತಾರು ಆಲೋಚನೆಗಳು ಹರಿದಾಡ್ತಾ ಇರುತ್ತೆ. ಮಾರನೆಯ ದಿನ ಎದ್ದು ಖೇತ್ರಪಾಲರು ವಾಪಸ್ ಭಾರತಕ್ಕೆ ಬರ್ತಾರೆ. ಯುದ್ಧದಲ್ಲಿ ಗೆಲುವು ಅನ್ನೋದಕ್ಕೆ ಅರ್ಥನೇ ಇರಲ್ಲ. ಎರಡೂ ಕಡೆ ಅಪಾರವಾದ ಸಾವು ನೋವುಗಳಾಗುತ್ತೆ. ಅದೆಷ್ಟೋ ಕುಟುಂಬಗಳು ಅನಾಥವಾಗ್ತವೆ, ಅದೆಷ್ಟೋ ಕುಟುಂಬಗಳು ನೋವಿನಲ್ಲಿ, ದುಃಖದ ಮಡುವಿನಲ್ಲಿ ಮುಳುಗುತ್ತವೆ. Wars are created by politicians, compounded by bureaucrats and fought by soldiers ಅಂತ ಸತ್ಯವಾದ ಮಾತು ಅಲ್ವಾ ಇದು? ಇದನ್ನ ಅರ್ಥ ಮಾಡಿಕೊಳ್ಳದೆ ನಮ್ಮ ನೆರೆ ರಾಷ್ಟ್ರಗಳು ಕೇವಲ ಸ್ವಾರ್ಥ, ದುರಾಸೆ ಮತ್ತು ವಿಸ್ತರಣವಾದವನ್ನ ಮನಸ್ಸಿನಲ್ಲಿಟ್ಟುಕೊಂಡು ಕಾಲ್ ಕೆರ್ಕೊಂಡು ಜಗಳಕ್ಕೆ ಬರ್ತವೆ, ದುಷ್ಟ ಕೃತ್ಯಗಳನ್ನು ನಡೆಸ್ತವೆ, ಭಯೋತ್ಪಾದನೆಗೆ ಕುಮ್ಮಕ್ಕು ನೀಡ್ತವೆ, ಮಾನವೀಯತೆಯ ವೈರಿಗಳಾಗಿ ಬದುಕ್ತವೆ. ಇವರುಗಳಿಗೆ ಬುದ್ಧಿ ಹೇಳೋರು ಯಾರು? ಪ್ರಿಯ ವೀಕ್ಷಕರೇ, ನಮ್ಮ ಈ ವಿಡಿಯೋ ನಿಮ್ಗೆ ಇಷ್ಟವಾಗಿದ್ದರೆ ಅದನ್ನು ಫಾಲೋ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ Dhatri Creations ಯೂಟ್ಯೂಬ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಈ ಸಂಚಿಕೆಯನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.